ನನ್ನ ಪ್ರೀತಿಯ ಗಿತ್ತ ಬೆನ್ನ ಹತ್ತಿದ ಹುಡುಗಿನ ಬಿಟ್ಟೆನ.
ಹಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಮ್ಯೂಟಲ್ಲಿ ಇಟ್ಟಿರ್ತೀನಿ. ಸೊ ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಓಕೆ ಮಾಡಿಕೊಂಡು ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ಫುಲ್ ಸಾಂಗಾಗಿ ಕೇಳಿ ಫ್ರೆಂಡ್ಸ್. ಹಾಗೆ ವಿಡಿಯೋನು ಯಾವ ಥರ ಮಾಡ್ಕೊಳ್ಬೇಕಂತನೂ ಅದರಲ್ಲೇ ನಿಮಗೆ ಗೊತ್ತಾಗಿರುತ್ತೆ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮ್ಮ ಫೋಟೋ ಹಾಕ್ಕೊಂಡು ಈ ಒಂದು ವಿಡಿಯೋದಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಹೊಸಬರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾತ್ರ ನಿಮ್ಮದು ಇರಲೇಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ಸ್ ಅಂತ ಕಾಣ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಾಂಗ್ ಬಂದುಬಿಟ್ಟು ತುಂಬ ಚೆನ್ನಾಗೈತಿ, ಯಾಕಂದರೆ ಸಾಂಗ್ ನನಗೆ ಸೆಂಡ್ ಮಾಡಿದರು ಇನ್ಸ್ಟಾಗ್ರಾಮ್ದಲ್ಲಿ. ಸೊ ಅದು ಮಾಡಿದ್ದಿಲ್ಲ, ಸೊ ಮಾಡಿದ್ದೀನಿ. ಆದಷ್ಟು ಹೇಗಿದೆ ಅಂತಲೂ ತಿಳಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ರೀಪ್ಲೇಸ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲನೂ ಪೂರ್ತಿ ಎಲ್ಲನೂ ರೀಪ್ಲೇಸ್ ಮಾಡ್ಕೊಳ್ಳಿ ಫೋಟೋನ. ಸೊ ನಾನು ಈ ಥರ ಬಾಳ್ವಣ ಫೋಟೋನ ಈಸಿಯಾಗಿ ರೀಪ್ಲೇಸ್ ಮಾಡ್ತೀನಿ ನೋಡಿ. ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇಲ್ಲಿ ಗರ್ಲ್ಸ್ ಫೋಟೋ ಇರುತ್ತೆ. ಗರ್ಲ್ಸ್ ಫೋಟೋ ಇದ್ದಲ್ಲಿ ಅಷ್ಟೇ ಇರಲಿ. ಸೊ ನಿಮ್ಮ ಹತ್ರ ಬೇರೆ ಫೋಟೋ ಇದ್ದರೆ ಅದನ್ನು ನೀವು ರೀಪ್ಲೇಸ್ ಮಾಡ್ಕೋಬೋದು. ಸೊ ಇಲ್ಲಪ್ಪ ಅಂದರೆ ಅದೇ ಫೋಟೋ ಇರಲಿ, ಯಾಕಂದರೆ ಚೆನ್ನಾಗೈತೆ. ಇಲ್ಲಿ ಕೂಡ ಅಷ್ಟೇ ಎಲ್ಲವನ್ನು ಕೈಮಾರ್ಷಲ್ ಕೊಟ್ಟಲ್ಲಿ ಟೋಟಲ್ ಆಲ್ ವೀಡಿಯೋಗಳನ್ನ ಆಲ್ ಫೋಟೋನ ರೀಪ್ಲೇಸ್ ಮಾಡ್ಕೊಂತ ಹೋಗಿ ಒಂದೊಂದಾಗಿ. ಇದೆಲ್ಲ ರೀಪ್ಲೇಸ್ ಆದ ನಂತರ ನೀವು ಯಾವ ಥರ ರಿಪ್ ಸೊ ವಿಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳೋದು ಹೇಗೆ, ಹಾಗೆ ಯಾವ ಥರ ಸೇವ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ನಿಮಗೆಲ್ಲ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ಥರ ನೀವು ಫಾಲೋ ಮಾಡಿಕೊಂಡು ಈಸಿಯಾಗಿ ನೀವು ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಬೋದು. ಸೊ ಫ್ರೆಂಡ್ಸ್, ಆಯ್ತಲ್ಲ. ಆದ ನಂತರ ನೀವು ಮೊದಲನೇದಾಗಿ ಎಲ್ಲ ಲಿರಿಕ್ಸು ಹಾಗೆ ಫಾಂಟ್ಸು ಎಲ್ಲ ಕರೆಕ್ಟಾಗಿ ಫೋಟೋ ಎಲ್ಲ ನೋಡಿಕೊಂಡು ವೀಡಿಯೋನ ಈಸಿಯಾಗಿ ಡೌನ್ಲೋಡ್ ಹಾಕ್ಬೋದು ಫ್ರೆಂಡ್ಸ್. ಆಮೇಲೆ ಸೊ ಬನ್ನಿ, ಇವಾಗ ವೀಡಿಯೋನ ಡೌನ್ಲೋಡ್ ಹಾಕ್ತೀನಿ. ಡೌನ್ಲೋಡ್ ಹಾಕೋಕ್ಕೆ ಮುಂಚೆ ಸಡನ್ನಾಗಿ ಹಾಕೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನೋಡ್ಕೊಳ್ಬೇಕು ಏನಪ್ಪ, ಇಲ್ಲಿ ನೀವು ಅಕಸ್ಮಾತು ಇಲ್ಲಿ ಕಡಿಮೆ ಇಟ್ಟರೆ ಇಲ್ಲಿ ಐತಲ್ಲ ನೂರ ಎಂಬತ್ತು ಎರಡುನೂರ ಎಪ್ಪತ್ತು ಈ ಥರ ಎಂಬಿಟ್ರೆ ನಿಮಗೆ ವೀಡಿಯೋ ಕ್ವಾಲಿಟಿ ಇರಲ್ಲ. ಸೊ ನೀವು ಸಾವಿರದ ಎಂಬತ್ತು ಕ್ವಾಲಿಟಿ ಇಟ್ಟು ವೀಡಿಯೋನ ಇಲ್ಲಿ ಕಾಣಿಸ್ತಲ್ಲ ಈ ಥರ ನೀವು ಫುಲ್ಲು ಕ್ವಾಲಿಟಿ ಬರ್ಬೇಕಂದ್ರೆ ಈ ಥರ ಹೇಳ್ಕೊಳ್ಬೇಕು. ಇಲ್ಲಪ್ಪ ಅಂದರೆ ಈ ಥರ ಹಾಕ್ಕೊಂಡು ವೀಡಿಯೋನ ಅಪ್ಲೋಡ್ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲನೂ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದು ಮೆಟೀರಿಯಲ್ ಅಂದರೆ ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಮೊದಲನೇದಾಗಿ ಹಾಕಿ ಹಾಕಿಬಿಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ. ಸೊ thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ವಿಡಿಯೋನ ಸಪೋರ್ಟ್ ಮಾಡಿ ಫ್ರೆಂಡ್ಸ್.